ನಮಸ್ಕಾರ ವೀಕ್ಷಕರೇ, ಕಗ್ಗಲಿಪುರ ಕಳಶ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನಿವತ್ತು ನಿಂತಿರುವಂತ ಜಾಗ ಕಗ್ಗಲಿಪುರ. ಕಗ್ಗಲಿಪುರದಲ್ಲಿ ಓರ್ವ ಮನೆ ಮಗನಿದ್ದಾರೆ, ಓರ್ವ ಜನಸೇವಕರಿದ್ದಾರೆ. ಅವರು ಮತ್ಯಾರು ಅಲ್ಲ, ಕೆ ಎಸ್ ಪರ್ವೀಜ್ ಅವರು. ಕೆ ಎಸ್ ಪರ್ವೀಜ್ ಅವರು ಸಾಕಷ್ಟು ಸಮಾಜಮುಖಿ ಸೇವೆಗಳನ್ನ ಮಾಡಿಕೊಂಡು ನೊಂದವರ ನೆರವಿಗೆ ನಿಂತಿದ್ದಾರೆ. ಅವರ ಪರಿಚಯ, ಅವರ ಊರಿನ ಜನ ಅವರ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ಇವರು ಕಗ್ಗಲಿಪುರದ ಕಳಶ, ಓರ್ವ ಜನಸೇವಕ, ಜನರ ಕಷ್ಟಗಳಿಗೆ ಮಿಡಿಯುವ ಸಹೃದಯಿ, ಜಾತಿ ಧರ್ಮದ ಹಂಗು ತೊರೆದು ಸಮಾಜ ಸೇವೆಗೆ ನಿಂತ ಕಾಯಕಯೋಗಿ, ಡಾಕ್ಟರ್ ರವಿಶಂಕರ್ ಗುರೂಜಿಯವರ ಅಚ್ಚುಮೆಚ್ಚಿನ ಅನುಯಾಯಿ, ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಇವರೇ ಕಗ್ಗಲಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ಸಮಾಜ ಸೇವಕರಾಗಿರುವ K S Parveez. K S Parveez ಕಗ್ಗಲಿಪುರದಲ್ಲಿ ಇವರ ಪರಿಚಯ ಇಲ್ಲದ ವ್ಯಕ್ತಿಗಳೇ ಇಲ್ಲ ಅನ್ಸತ್ತೆ. ಮನೆ ಮನದಲ್ಲೂ ಇವರ ಗುಣಗಾನ. ಊರಿನ ಅಭಿವೃದ್ಧಿಗೆ ಕೆಎಸ್ ಪರ್ವೀಜ್ ವಹಿಸಿದ ಶ್ರಮ ಅಷ್ಟಿಷ್ಟಲ್ಲ. ಓರ್ವ ಜನಪ್ರತಿನಿಧಿ ಸರ್ಕಾರದಿಂದ ಬಂದ ಅನುದಾನದಿಂದ ಯೋಜನೆಗಳನ್ನ ಮಾಡೋದನ್ನ ನಾವೆಲ್ಲರೂ ನೋಡಿದ್ದೇವೆ. ಆದರೆ ಕೆಲವೊಂದು ಕಡೆ ಪರ್ವೀಜ್ ಅವರು ಸ್ವಂತ ಹಣದಿಂದ ಕೂಡ ಗ್ರಾಮದ ಸಮಗ್ರ ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಿದ್ದಾರೆ. ರಸ್ತೆ ಸಮಸ್ಯೆ, ಒಳಚರಂಡಿ, ಕುಡಿಯುವ ನೀರು, ಖಾತಾ ವ್ಯವಸ್ಥೆ, ದೇವಸ್ಥಾನಗಳ ಅಭಿವೃದ್ಧಿ, ಹೀಗೆ ಹತ್ತು ಹಲವು ಸಮಾಜಮುಖಿ ಸೇವೆಗಳನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಜೊತೆಗೆ ಅನಾರೋಗ್ಯ ಪೀಡಿತರಿಗೆ ಸಹಾಯ, ವೈದ್ಯಕೀಯ ವೆಚ್ಚ ನಿರ್ವಹಣೆ, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು ನೀಡಿ ನೊಂದವರ ನೆರವಿಗೆ ನಿಂತಿದ್ದಾರೆ. ಸಮಾಜದಲ್ಲಿ ಹಣವಂತರು ಹಲವರು ಇರಬಹುದು, ಆದರೆ ಎಲ್ಲರಿಗೂ ಜನರ ಕಷ್ಟಗಳಿಗೆ ಮಿಡಿಯುವ ಮನಸ್ಸು ಬರೋದಿಲ್ಲ. ಕೆಎಸ್ ಪರ್ವೀಜ್ ಅವರು ಆ ರೀತಿಯ ವ್ಯಕ್ತಿಯಲ್ಲ. ಸಮಾಜಮುಖಿ ಸೇವೆ ಸಲ್ಲಿಸುವ ಮನಸ್ಸು ಅವರಿಗೆ ಹೇಗೆ ಬಂತು ಎಂದು ಅವರ ಮಾತುಗಳಲ್ಲೇ ಕೇಳಿ.
ನಮ್ಮ ಡಿ ಕೆ ಸೂರಿಯವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಇವತ್ತಿಗೂ ನಾವು ನೋಡ್ತೀವಿ, ಅವ್ರು ಮಲಗೋದು ಎರಡು ಎರಡೂವರೆ ಗಂಟೆ ರಾತ್ರಿ, ತಿರ್ಗಾ ಬೆಳಗ್ಗೆ ಎದ್ದು ಅವ್ರು ತಿರ್ಗಾ ಅವ್ರು ನಾನಾ ಥರ ಏನು ಕೆಲಸದಲ್ಲಿ ಇರ್ತಾರೆ.
ಹ್ಮ್ ಓಕೆ ಹ್ಮ್
ಆ ಥರ ಒಂದು ಅವ್ರ ಜೊತೆ ನಾವು ಕೆಲಸ ಮಾಡಿ ಅವ್ರ ಜೊತೆ ನಾವು ನೋಡಿ ಆ ಥರ ಒಂದು ವಾತಾವರಣಗಳಲ್ಲಿ ಬೆಳೆದಿದ್ದೀವಿ.
ಹ್ಮ್
ನಮ್ಮ ಎಸ್ ಟಿ ಸೋಮಶೇಖರ್ ಅಷ್ಟೇ, ಏನು ಶಾಸಕರಾಗಿದ್ದಾರೆ ಅವರು, ಏನು ಏನು ನಾಲ್ಕು ಟೈಮ್ ಏನು ಗೆದ್ದಿದ್ದಾರೆ.
ಹ್ಮ್ ಹ್ಮ್ ಓಕೆ
ಬೆಳಗ್ಗೆ ಮನೆ ಬಿಟ್ಟರೆ ಅವರು ಎಂಟೂವರೆ ಒಂಬತ್ತು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತಾರೆ.
ಹ್ಮ್ ಹೌದು, ಖಂಡಿತ.
ಎಲ್ಲ ಕ್ಷೇತ್ರದಲ್ಲೇ ಇರ್ತಾರೆ. One time at time office, ಇನ್ನು ಮಿಕ್ಕಿದೆಲ್ಲ ಕ್ಷೇತ್ರ ಜನ ಜೊತೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ಜನ ಗುರುತಿಸೋದು ನಮಗೆ. ನಮ್ಗೆ ಓಟ್ ಹಾಕೋರೆ, ನಾವು ಏನೋ ಖರ್ಚು ಮಾಡಿದ್ದೀವಿ, ನಾವು ಕೂತ್ಕೊಂಡಿದ್ದ ಗುರ್ತಿಸಲ್ಲ.
ಹ್ಮ್
ಆ ಒಂದು ಹಿನ್ನೆಲೆಯಿಂದ ಬಂದಿರೋ ಹುಡುಗ ನಾನು, ಕಷ್ಟಜೀವಿಯಾಗಿ ಕಷ್ಟಪಟ್ಟು ಮುಂದುವರೆದಿರೋರು.
ಓಕೆ ಹ್ಮ್
ಅದಕ್ಕೆ ಇನ್ನೊಬ್ರ ಕಷ್ಟ ಏನಂತ ಅರ್ಥ ಮಾಡ್ಕೊಳ್ಳೋದ್ರಿಂದ ಆ ಮಟ್ಟಕ್ಕೆ ಹೋಗಿದ್ದೀವಿ.
ಹ್ಮ್ ಹ್ಮ್
ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಾಜಕೀಯಕ್ಕೆ ಬಂದಮೇಲೆ ನಾನು ಎಲೆಕ್ಷನ್ ಅಂತ ನಿಂತು ಎರಡು ಸಾವಿರದ ಎಂಟರಲ್ಲಿ ಎಲೆಕ್ಷನ್ ಗೆದ್ದೆ, ಎರಡು ಸಾವಿರದ ಎಂಟರಲ್ಲಿ ಮೊದಲನೇ ಎಲೆಕ್ಷನ್ ಗೆದ್ದೆ, ಎರಡು ಥರ ಕಾಂಪಿಟೆಂಟ್ ಮಾಡಿದೆ, ಎರಡು ಕಡೆಯೂ ಗೆದ್ದೆ, ಪಂಚಾಯತಿಲೇ ಎರಡು ಕಡೆ ನಿಂತಿದ್ದೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಆವಾಗ ಗೆದ್ದು ನಾನು ಒಂದು ಕಡೆ ರಿಸೈನ್ ಮಾಡಿ ಒಂದು ಕಡೆ ಆಗಿ ಆವಾಗ ಉಪ ಉಪಾಧ್ಯಕ್ಷನೂ ಆದೆ ನಾನು.
ಹ್ಮ್
ಆ ಟೈಮಿಂದ ಇಲ್ಲಿ ಗಂಟ ನಾನು ಸೋಲು ನೋಡಿಲ್ಲ. ಅದಕ್ಕೆ ಕಾರಣ ಏನಂದರೆ ನನ್ನ ಕಾರ್ಯಕ್ರಮಗಳು, ನನಗೆ ಸಾಥ್ ಕೊಡ್ತಾ ಇಂತಾರೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ಡಿ ಕೆ ಶಿವಕುಮಾರ್ ಅವರು, ನಾನಾ ನಮಗೇನು ಗಾಡ್ ಫಾದರ್ ಅಂತೀವಿ, ನಮ್ಮ ರಾಜಕೀಯ ಗುರುಗಳೆಲ್ಲ ಆದಂಥದ್ರಿಂದ ನಡೀತಾ ಇದೆ.
ಓಕೆ ಹ್ಮ್ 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 ಓಕೆ
ಇನ್ನು ವೈಯಕ್ತಿಕವಾಗಿ ತಗೊಳ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಏನಪ್ಪ ಅಂದರೆ, ನಂದು ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದೆ, ಒಂದು ಫ್ಯಾಕ್ಟ್ರಿ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಫ್ಯಾಕ್ಟ್ರಿಲಿ ಒಂದು ಐವತ್ತು ಜನ ಕೆಲಸ ಮಾಡ್ತಾರೆ. ನಾವು ಐದು ಜನ ಅಣ್ಣ ತಮ್ಮಂದಿರು. ನಮ್ಮ ಅಣ್ಣ ತಮ್ಮಂದಿರಲ್ಲೂ ಎಲ್ಲ ಕಷ್ಟಜೀವಿಗಳೇ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದರೆ ಸಂಜೆ ಗಂಟೆ ಎಲ್ಲ ಕೆಲಸ ಮಾಡೋಂಥ ಜನನೇ ಇರೋದು.
ಹ್ಮ್ ಹೌದು.
ದುಡಿತೀವಿ ನಾವು. ದುಡ್ದಂಥ ದುಡ್ಡಲ್ಲಿ ಅರುವತ್ತು ಭಾಗ ನಾವು ಹೊರಗಡೆ ಖರ್ಚು ಮಾಡ್ತೀವಿ, ನಲವತ್ತು ಭಾಗ ನಮ್ಮ ಸಂಸಾರಕ್ಕೆ, ನಮ್ಮ ಹೊಟ್ಟೆಗೆ ಏನು ಬೇಕು ಅಷ್ಟು ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಎಷ್ಟೇ ಎಷ್ಟೇ ಆಸ್ತಿ ಸಂಪಾದನೆ ಮಾಡಿದ್ರು ಒಂದು ದಿವಸ ಬಿಟ್ಟು ಹೋಗಲೇಬೇಕು.
ಖಂಡಿತ ಸರ್.
ಎಷ್ಟೇ ಇಟ್ಟರು ಆಸ್ತಿ ಇಷ್ಟಷ್ಟು ದುಶ್ಮನ್ಗಳು ಜಾಸ್ತಿ.
ಹೌದು. ಹ್ಮ್ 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 ಹ್ಮ್
ಅದೇ ಆಸ್ತಿ ಎಲ್ಲ ಹಂಚ್ಬಿಟ್ರೆ ಅಟ್ಲೀಸ್ಟ್ ನಾವು ಮುಂದೆ ಹೋಗ್ತಿದ್ರೆ ಹಿಂದೆ ನಮ್ಮ ಹಿಂದೆ ನಾವು ಸತ್ತಿನ ದಿವಸ ಬರ್ತಾರಲ್ಲ ಜನ, ಅದು ನೋಡೋಕ್ಕೆ ಒಂದು ಅಂದ ಇರುತ್ತೆ.
ಹ್ಮ್ ಹ್ಮ್
ಆ ಗುರಿನ ಸಂಪಾದನೆ ಮಾಡ್ತಾಯಿದ್ದೀವಿ.
ಹುಟ್ಟಿದ್ದು ಇಸ್ಲಾಂ ಧರ್ಮದಲ್ಲಿ. ಆದರೂ ಕೆಎಸ್ ಪರ್ವೀಜ್ ಅವರು ಊರು ಮತ್ತು ಹೊರ ಊರ ಅದೆಷ್ಟೋ ಹಿಂದೂ ದೇಗುಲಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಜೊತೆಗೆ ಡಾಕ್ಟರ್ ರವಿಶಂಕರ್ ಗುರೂಜಿಯವರ ಅಪ್ಪಟ ಅಭಿಮಾನಿ. ಅವರ ಮಾರ್ಗದರ್ಶನದಲ್ಲೇ ಜನಸೇವೆಗೆ ನಿಂತ ಕಗ್ಗಲಿಪುರದ ನೇತಾರ ಪರ್ವೀಜ್ ಅವರು ಡಾಕ್ಟರ್ ರವಿಶಂಕರ್ ಗುರೂಜಿಯವರ ಚಿತ್ರವನ್ನ ತಮ್ಮ ಕೈ ಮೇಲೆ ಟ್ಯಾಟೂ ಹಾಕಿಸಿಕೊಂಡಿದ್ದಾರೆ.
ನಾನು ರವಿಶಂಕರ್ ಅವ್ರಿಗೆ ಎಂಬತ್ತ ಎಂಟರಿಂದ ಸರ್ಕೊಂಡು ನೋಡ್ತಾ ಇರೋದು.
ಹ್ಮ್ ಓಕೆ ಓಕೆ ಈ ರವಿಶಂಕರ್ ಗುರೂಜಿಯವರ ಟ್ಯಾಟೋ ಇದು.
ನಾನು ಅವರು ಒನ್ ಬೈ ಒನ್ ಇದ್ದೀವಿ ಸರ್. ಟ್ಯಾಟು ಇದು ಸರ್.
ವೀಕ್ಷಕರು, ನೀವು ಕೂಡ ನೋಡ್ತಾ ಇರ್ಬೋದು ರವಿಶಂಕರ್ ಗುರೂಜಿಯವರ ಟ್ಯಾಟೋ. ಹ್ಮ್ ಹ್ಮ್ ಹ್ಮ್
ಹದಿನೈದು ವರ್ಷ ಆಯಿತು ನಾನು ಇದು ಹಾಕ್ಸಿ. ಮೊಬೈಲ್ ಫೋನಲ್ಲೂ ಸ್ಕ್ರೀನು ಅದೇನೆ, ವಾಲ್ಪೇಪರೇ ನಂದು, ಇದೂ ಅದೇನೆ.
ವಾಲ್ಪೇಪರ್ ಕೂಡ ಅದೇ. ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಫಸ್ಟು ಹುಟ್ಟಿರೋದು ಹಿಂದೂಸ್ತಾನ.
ಓಕೆ ಹ್ಮ್
ಹಿಂದೂಸ್ತಾನದಲ್ಲಿ ಹುಟ್ಟಿದ್ದೀವಿ ಅಂದಾಗ ನಾವು ಫಸ್ಟು ಮಣ್ಣಿನ ಋಣ ತೀರಿಸ್ಬೇಕು.
ಹ್ಮ್ ಓಕೆ
ಆಮೇಲೆ ಜಾತಿ ರೀತಿ ನೀತಿ ನನಗೆ ಗೊತ್ತಿರೋಂಗೆ ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು.
ಓಕೆ.
ಆ ಜಾತಿಗಳನ್ನ ಬೆಳೆಸ್ಕೊಂಡಿರೋದು ನಮ್ಮ ಪುರಾಣರು ಯಾರಿದ್ರು ಬೆಳೆಸಿದ್ದಾರೆ.
ಹ್ಮ್ ಹ್ಮ್
ನಾವು ಫಸ್ಟು ಮಣ್ಣಿನ ಋಣ ತೀರಿಸ್ಬೇಕಂದ್ರೆ ನಮ್ಮ ಮಣ್ಣಿನ ಋಣಕ್ಕೇನು, ನಾವು ಈ ಮಣ್ಣಲ್ಲಿ ಹುಟ್ಟಿರೋರು ಪ್ರತಿಯೊಬ್ಬರು ನಮ್ಮವರು, ನಮ್ಮ ಅಕ್ಕ ತಂಗಿರು.
ಹ್ಮ್ ಹ್ಮ್ ಹ್ಮ್
ಜಾತಿ ಬಗ್ಗೆ ನಾವು ಯೋಚನೆ ಮಾಡಬಾರ್ದು.
ಓಕೆ.
ಅವತ್ತೇ ನಮಗೊಂದು ಬರುತ್ತಿರೋದು.
ಹ್ಮ್
ದೇವಾಲಯಗಳು ಕಟ್ಸೋಕ್ಕೆ ಏನಪ್ಪ ಅಂದರೆ, ಯಾವತ್ತೂ ಇನ್ನು ಮಣ್ಣಿನ ಋಣ ತೀರಿಸ್ತೀವಿ.
ಹ್ಮ್ ಹ್ಮ್
ಈಗ ಒಂದು ನಮ್ಮ ಜೊತೆಯಲ್ಲಿ ಒಳ್ಳೆಯವರು ಅವರೇ, ಕೆಟ್ಟವರು ಇರ್ತಾರೆ, ಹೊಗಳೋರು ಅವರೇ, ಹಾರಾಕೋರು ಅವರೇ, ಹೊಡೆಯೋರು ಅವರೇ, ಬೈಯೋರು ಅವರೇ.
ಹ್ಮ್ ಹ್ಮ್ ಓಕೆ. ಹ್ಮ್
ಮಾತ್ರ ಬೈದ ತಕ್ಷಣ ನಾವು ಅದಕ್ಕೆ ಕಿವಿ ಕೊಡಲ್ಲ.
ಹ್ಮ್
ಹೊಗಳೋನ್ ಜೊತೆ ಹೊಗಳ್ಬಿಟ್ಟ ಅಂತ ಮೇಲೆ ಹತ್ತಲ್ಲ, ನಮ್ಮ ಸ್ಥಾನದಲ್ಲೇ ನಾವು ಇರ್ತೀವಿ.
ಹ್ಮ್
ನಾವೇನೋ ಮಾಡ್ಕೊಂಡು ಹೋಗ್ತಿದ್ದೀವಿ. ಈಗ ದೇವಸ್ಥಾನ ಬಂದು ಕೇಳ್ತಾರೆ, ಇಲ್ಲೊಂದು ದುರ್ಗಮ್ಮ ದೇವಸ್ಥಾನ ಅಂತ ಇದೆ, ನಮ್ಮ ಮನೆ ಪಕ್ಕನೇ ಬರುತ್ತೆ.
ಓಕೆ.
ಮೂವತ್ತೈದು ಲಕ್ಷ ಕೊಟ್ಟು ದೇವಸ್ಥಾನ ಕಟ್ಟಿಸ್ದೆ.
ಹ್ಮ್ ಹ್ಮ್
ಕೊನೆಗೆ ನೀನೊಂದು ಐದು ಲಕ್ಷ ಯಾಕಂದ್ರೆ ಒಬ್ಬರೇ ಕಟ್ಟಿಸ್ಬಾರ್ದು ಅಂತಾರೆ, ಫಿನಿಶಿಂಗ್ ಮಾಡಿದ್ರು.
ಹ್ಮ್
ಇನ್ನೊಂದು ದೇವಸ್ಥಾನ ಒಂದು ಐದು ಲಕ್ಷ ಕೊಟ್ಟು ಮಾಡಿಸ್ದೆ.
ಹ್ಮ್
ರಮೇಶ್ ನಗರ ಅಂತ ಇದೆ, ಅಲ್ಲೊಂದು ಏಳು ಎಂಟು ಲಕ್ಷ ಕೊಟ್ಟೆ.
ಹ್ಮ್
ತಿರ್ಗಿ ಆಮೇಲೆ ನಮ್ಮ ಇದು ಉದಿಪಳ್ಳಿ ಅಂತ ಕೆಲಸ ನಡೀತಾ ಇರಬೇಕಲ್ಲಿ, ಅಲ್ಲೊಂದು ಮೂವತ್ತು ಲಕ್ಷ ಕೊಡೋಕೆ ಒಪ್ಕೊಂಡು ಹದಿನೈದು ಲಕ್ಷ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಒಂದು ಸೋಮನಹಳ್ಳಿ ಪಂಚಾಯತಿಲಿ ಒಂದು ದೇವಸ್ಥಾನಕ್ಕೆ ಕೆಲಸ ನಡೀತಾ ಇದೆ, ಅಲ್ಲೊಂದು ಮೂವತ್ತು ಲಕ್ಷಕ್ಕೆ ಒಪ್ಸಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಅಕ್ಕಪಕ್ಕ ಯಾವುದೇ ಊರಿಂದ ಮಸೀದಿಗಳಾಗ್ಬೋದು, ದೇವಸ್ಥಾನಗಳಾಗ್ಬೋದು, ಏನೋ ಅನ್ನದಾನನೋ ಇಲ್ಲ ದೇವಸ್ಥಾನಕ್ಕೆ ಏನೋ ಮೋಲ್ಡ್ ಕಂಬಿ ಇಲ್ವೋ ಅದು ಇದು ಅಂತ ಬಂದರೆ, ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇತ್ತು ಹೂವಿಚೂರಲ್ಲಿ, ಅಲ್ಲೂ ಒಂದು ಇಪ್ಪತ್ತು ಲಕ್ಷ.
ಹ್ಮ್ ಹ್ಮ್
ಓ ಇದು ನಮ್ಮ ಅಯ್ಯಪ್ಪ ಸ್ವಾಮಿಗೆ ಎಂಟು ಟನ್ ಕಂಬಿ ಕೊಡಿಸ್ದೆ, ಮೋಲ್ಡ್ ಹಾಕೋಕೆ ನಿಲ್ಲಿಸ್ಬಿಟ್ಟಿದ್ರು ಸುಮಾರು ಎರಡು ವರ್ಷ ಕೊಡುವ.
ಹ್ಮ್ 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 ಹ್ಮ್
ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಾಡೋಕ್ಕೆ ಇದಕ್ಕೆಲ್ಲ ಏನು ಕಾರಣ ಅಂದರೆ, ಮಣ್ಣಲ್ಲಿ ಹುಟ್ಟಿದ್ದೀವಿ, ಇಲ್ಲಿ ನೀರು ಕುಡಿತಾ ಇದ್ದೀವಿ, ಕಾವೇರಿ ತಾಯಿ ನೀರು ಕುಡಿತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ನೀರು ಮತ್ತು ಈ ಮಣ್ಣಿನ ಋಣ ತೀರಿಸ್ಬೇಕಾದ್ರೆ ಫಸ್ಟು ನಮ್ಮ ಜವಾಬ್ದಾರಿ ಇದು.
ಹ್ಮ್
ಕೆಎಸ್ ಪರ್ವೀಜ್ ಅವರ ಸಮಾಜ ಸೇವೆ ಸಹಿಸದೆ ಕೆಲವು ಕಿಡಿಗೇಡಿಗಳು ಷಡ್ಯಂತ್ರ ರೂಪಿಸಿದ್ರು. ಆ ಕುಕೃತ್ಯಗಳಿಗೆ ಅವರು ತಿರುಗೇಟು ನೀಡಿದ್ದು ಹೀಗೆ.
ಆ ಥರ ಏನು ನಾನು ಬರೀ ಹಿಂದೂಗಳೇ ಅಲ್ಲೇನೋ ನಾನು ಬೆಳವಣಿಗೆ ಮಾಡ್ಕೋಬೇಕು, ಎಲೆಕ್ಷನ್ ಮಾಡ್ಕೋಬೇಕು ಅನ್ನೋದಲ್ಲ, ಎಲ್ಲ ಸಮಾನವಾಗಿ ಹೋಗ್ತಿದ್ದೀನಿ.
ಹ್ಮ್ ಓಕೆ. ಹ್ಮ್
ಕ್ರಿಶ್ಚಿಯನ್ಸ್ ಹಬ್ಬ ಬಂದಾಗ ಅವ್ರ ಜೊತೆನೂ ಸೇರ್ತೀವಿ, ಎಲ್ಲರ ಜೊತೆ ಇದ್ದೀವಿ ಸರ್.
ಹ್ಮ್ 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 ಹ್ಮ್
ನಮ್ಗೆ ಅದು ಇದು ಅನ್ನೋದಿಲ್ಲ. ಜಾಸ್ತಿ ಕಾಲೇಜು ಏನಂದರೆ ಸ್ವಲ್ಪ ಚೆನ್ನಾಗಿ ಬಾಳೋರಿಗೆ ಸ್ವಲ್ಪ ದೂರನೇ ಇಡ್ತೀವಿ.
ಹ್ಮ್ ಹ್ಮ್
ಸ್ವಲ್ಪ ಯಾರು ತೀರಾ ಬಡವರಿದ್ದಾರೆ, ಅವ್ರಿಗೇನೋ ಒಂದು ಗೊತ್ತಾಗಲ್ಲ, ಒಂದು ಆಧಾರ್ ಕಾರ್ಡ್ ಮಾಡ್ಸೋಕೆ ಗೊತ್ತಾಗಲ್ಲ ಅಂಥವ್ರಿಗೆ ಎಷ್ಟೋ ಜನಕ್ಕೆ ಇಲ್ಲಿ ಆಧಾರ್ ಕಾರ್ಡ್ಗಳು ಮಾಡಿಸ್ಕೊಟ್ಟಿದ್ದೀವಿ, ಎಷ್ಟೋ ಓಟ್ ಪೆನ್ಷನ್ಗಳು ಮಾಡಿಸ್ಕೊಡ್ತೀನಿ.
ಹ್ಮ್ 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 ಓಕೆ. ಹ್ಮ್ ಹಾಂ.
ಅದಕ್ಕೆ ಅಂತ ಟೀಮ್ ಇಟ್ಟಿದ್ದೀನಿ. ಪ್ರತಿ ಟೀಮಲ್ಲಿ ಹುಡುಗರು ಕೆಲಸ ಮಾಡ್ತಾರೆ ಸರ್. ಆ ಒಂದು ಭಾವನೆಯಲ್ಲಿ ಮಾಡ್ತಾಯಿದ್ದೀನಿ ಸರ್.
ಓಕೆ.
ಅದು ಬಿಟ್ಟು ಎಲೆಕ್ಷನ್, ಯಾಕಂದರೆ ನಾವು ಎಲೆಕ್ಷನ್ ಇದ್ದಾಗಲೂ ನಾವು ಯಾವ ಅಪೋಸಿಟ್ ಪಾರ್ಟಿರು ಏನು ಮಾಡ್ತಾರೋ ನಾವು ಒಂದು ಪಟ್ಟಿನ ಜಾಸ್ತಿ ಮಾಡ್ತೀವಿ ಎಲೆಕ್ಷನಲ್ಲಿ.
ಹ್ಮ್ ಹ್ಮ್ ಓಕೆ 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 ಹ್ಮ್ ಹ್ಮ್
ಇವತ್ತೇನೋ ಕೊಟ್ಬಿಟ್ಟಿದ್ದೀವಂತ.
ಹ್ಮ್
ಯಾಕಂದರೆ ಎಲೆಕ್ಷನ್ ಅನ್ನೋದೇನು ಗೊತ್ತಾ ಸರ್, ಮನುಷ್ಯನಿಗೆ ನನ್ನ ಭಾವನೆ ಪ್ರಕಾರದಲ್ಲಿ ಅವನು ಎಷ್ಟೇ ಕೋಟಿಗೆ ಬಳ್ಳಿ ಫಸ್ಟು ಗುರ್ತಿಸ್ಕೋಬೇಕು, ಆಮೇಲೆ ಎಲೆಕ್ಷನ್ಗೆ ಹೋಗಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಖಂಡಿತ.
ಮನುಷ್ಯ ಗುರ್ತಿಸ್ಕೊಂಡ್ರೆ ಏನೇ ಗುರುತಿಲ್ದಲೇ ಹೋಗಿ ಎಷ್ಟು ಕೋಟಿ ಖರ್ಚು ಮಾಡಿದ್ರು ಗೆಲ್ಲಕ್ಕಾಗಲ್ಲ.
ಹ್ಮ್ ನಿಜ ನಿಜ.
ಮನುಷ್ಯನ ಮನಸ್ಸು ಫಸ್ಟು ಗುರ್ತಿಸ್ಕೋಬೇಕು ಯಾರು ಅಂತ.
ಹ್ಮ್
ನಮಗೆ ನಾಲ್ಕು ಜನ ಇಂಥ ವ್ಯಕ್ತಿ ಅಂತ ಹೇಳಿದಾಗ ನಮಗೆ ಗುರುತಿಸ್ತಾರೆ. ಆ ಒಂದು ಉದ್ದೇಶದಲ್ಲಿ ಮಾಡ್ತೀವಿ ಸರ್.
ಹೌದು ಹೌದು. ಹ್ಮ್
ಕೆಲವು ಜನ ಅಂತಾರೆ ರಾಜಕೀಯದ ಗಿಮಿಕ್ಕು, ರಾಜಕೀಯಕ್ಕೆ ಮಾಡ್ತಾರೆ ಅದು ಇದು ಅಂತಾರೆ.
ಹ್ಮ್
ನಾವೆಲ್ಲ ನಾಗ್ಯಾರ ನಾವು ತಿನ್ನೋಕೆ ಅನ್ನ ಇಲ್ದಲೇ ಬೆಳೆದಿರೋದು, ಇದೇ ಊರಲ್ಲಿ ಇದ್ದು ಈ ಊರಲ್ಲೇ ಬೆಳೆದಿರೋ ಹುಡುಗ, ಪ್ರತಿಯೊಬ್ಬರಿಗೂ ಗೊತ್ತಿಲ್ಲಿರೋರಿಗೆ.
ಹ್ಮ್ ಓಕೆ. ಹ್ಮ್
ಇವತ್ತೊಂದು ರೇಂಜ್ ರೋವರ್ ಕಾರಲ್ಲಿ ಓಡಾಡ್ತಿದ್ದೀನಿ ಅಂದರೆ ನೋಡೋರಿಗೆ ಯಾವುದೋ ಆಸ್ತಿ ಹೊಡಿತಾನೆ, ಯಾವುದೋ ಕೊಳ್ಳೆ ಹೊಡಿತಾನೆ ಅಂತಾರೆ.
ಹ್ಮ್
ಅದು ಬಿಸ್ನೆಸ್ಸು, ಬಿಸ್ನೆಸ್ ಆಸ್ತಿ.
ಹ್ಮ್
ಯಾವುದೇ ಒಂದು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿ ನಮ್ಮ ಆಸ್ತಿ ಹೊಡ್ಕೊಂಬಿಟ್ಟವ್ರೆ, ಮೋಸ ಆಗ್ಬಿಟ್ಟಂತ ಯಾವುದೋ ಜೈಲು ಶಿಕ್ಷೆ ಮಾಡಿ ಬಂದಿಲ್ಲ.
ಹ್ಮ್
ಬಿಸ್ನೆಸ್ಸಲ್ಲಿ ಮಾಡ್ತೀವಿ, ಒಬ್ಬನಿಗೆ ಇಷ್ಟ ಆದವನು ನೋಡಪ್ಪ ನಮ್ಮ ಕಷ್ಟಕ್ಕೆ ಆದರು ಅಂತಾರೆ, ಆಗದಿದ್ದವನು ಏನೋ ನಾನು ಮಾಡಿದರೆ ಡೀಲ್ ನನಗೊಂದು ಐವತ್ತು ಸಾವಿರ ಐವತ್ತು ಲಕ್ಷ ಬರೋದು ಅಂದ್ಕೊಂಡು ಸುಳ್ಳು ಹೇಳ್ಕೊಂಡು ತಿರುಗ್ತಾನೆ.
ಓಕೆ, ಹೌದು ಹೌದು
ಅಂಥಾಗೆಲ್ಲ ತಲೆಕೆಡಿಸ್ಕೊಳ್ಳಲ್ಲ, ಅದಕ್ಕೆಲ್ಲ ನಾವು ಇದೇ ಮಾಡ್ಕೊಳ್ಳಲ್ಲ ಸರ್. ಮಾಡೋದು ಮಾಡ್ಕೊಳ್ಳಿ, ನಮ್ಮ ದೇವ್ರು ಚೆನ್ನಾಗಿಟ್ಟವ್ನು ಇದ್ದೀವಿ.
ಹೌದು ಹೌದು
ಜನಪ್ರತಿನಿಧಿಯಾಗಿ ಸಮಾಜದಲ್ಲಿ ಸೇವೆಯನ್ನ ಸಲ್ಲಿಸುತ್ತಾ ಇರುವ ಇವರು ಹತ್ತು ಹಲವು ಕನಸುಗಳನ್ನ ಹೊತ್ತಿದ್ದಾರೆ.
ಕ್ಷೇತ್ರದಲ್ಲಿ ಮನುಷ್ಯ ಬೆಳ್ಕೊಂಡು ಹೋಗೋದು ಸಹಜ, ಎಲ್ಲ ಆಸೆ ಪಡ್ತಾರೆ.
ಹೌದು ಹೌದು ಸರ್.
ನನ್ನ ಆಸೆ ಏನಿದೆ ಅಂದರೆ, ಮನುಷ್ಯ ಬೆಳ್ಕೊಂಡು ಹೋಗೋಕ್ಕಿಂತ ಏಕ್ದಮ್ ಮ್ಯಾಲೆ ಹೊರ್ಟೋದ್ರೆ ಅಡೆ ಜನಕ್ಕೆ ನೋಡಲ್ಲ ಮನುಷ್ಯ.
ಹೌದು ಹೌದು ಹ್ಮ್
ಈಗ ನಾನು ಪಂಚಾಯತಿ ಲೆವೆಲ್ಲು, ಜಿಲ್ಲಾ ಪಂಚಾಯತಿ ಲೆವೆಲ್ ಇದ್ದೀನಿ, ಈಗ ನನಗೆಲ್ಲ ಸಿಗ್ತಾರೆ ಹತ್ರ. ನಾನು ಇದೇ ಒಂದು ಇದರಿಂದ ಮೇಲೆ ಒಂದು ಎಮ್ ಎಲ್ ಎ ಲೆವೆಲ್ಗೆ ಹೋದೆ ಅಂದರೆ ಇದ್ರಲ್ಲಿ ನನಗೆ ಅರ್ಧ ಫಿಫ್ಟಿ ಪರ್ಸೆಂಟ್ ಕಟ್ಟಾಗ್ಬಿಡುತ್ತೆ.
ಓಕೆ ಓಕೆ ಹ್ಮ್
ನನಗೆ ಹುಡ್ಕೊಂಬರೋರು ಸಿಗ್ತೀನಿ, ನಾನು ಹುಡ್ಕೊಂಡು ಹೋಗೋರು ಸಿಗಲ್ಲ. ಯಾಕಂದರೆ ಅಷ್ಟೊಂದು ಜವಾಬ್ದಾರಿ ಬೆಳೆಯುತ್ತೆ.
ಹೌದು ಹೌದು
ಜವಾಬ್ದಾರಿ ಬೆಳೆದಾಗ ಮನುಷ್ಯ ಇರ್ತಾರೆ, ಕಾಮಗಾರಿಗಳು ಮಾಡೋದು ಸಹಜ ಮಾತ್ರ ಆಗುತ್ತೆ. ನನ್ನ ಒಂದು ಉದ್ದೇಶಕ್ಕೆ ರಾಜಕಾರಣನ ನಾವು ಹುಡ್ಕೊಂಡು ಹೋಗ್ಬಾರ್ದು, ರಾಜಕಾರಣ ನಮ್ಮ ಹುಡ್ಕೊಂಬಂದ ನಾನು ಅದೃಷ್ಟವಂತ.
ಓಕೆ ಓಕೆ ಸರ್, ನಾನು ಬರ್ತಾ ನಿಮ್ಮ ಅಫಿಷಿಯಲ್ ಪೇಜನ್ನು ನೋಡ್ತಾ ಇದ್ದೆ, ಕೆ ಎಸ್ ಪರ್ವೇಜ್ ಅಭಿಮಾನಿಗಳು ಪೇಜನ್ನು ನೋಡ್ತಾ ಇದ್ದೆ. ಕೆಲವೊಂದಿಷ್ಟು ನೆಗೆಟಿವ್ ವಿಚಾರಗಳನ್ನು ಅಲ್ಲಿ ನೆಗೆಟಿವ್ ಕಮೆಂಟ್ಸ್ಗಳನ್ನು ಮಾಡಿದ್ದನ್ನು ನೋಡಿದೆ. ಕೆಲವೊಂದಿಷ್ಟು ನಿಮ್ಮ ಅಭಿಮಾನಿಗಳು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ, ರಿಪ್ಲೈಯನ್ನು ಕೊಟ್ಟಿದ್ದಾರೆ. ನೀವು ಯಾಕೆ ಸರ್ ಸುಮ್ಮನಿದ್ದೀರಿ, ಯಾವುದಕ್ಕೂ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ?
ಸರ್, ಇವಾಗ ನಾವು ಮಾಡ್ತಿರೋದು ಜನಗಳ ಕೆಲಸ, ಅಂದರೆ ನಮ್ಮ ಪಬ್ಲಿಕ್ ವರ್ಕು, ಪಬ್ಲಿಕ್ಕಿಗೆ ಸಹಾಯ ಮಾಡ್ತಿದ್ದೀವಿ, ನಮಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ, ಮಾಡ್ತಿದ್ದೀವಿ.
ಓಕೆ ಹ್ಮ್ ಓಕೆ ಹ್ಮ್
ಈಗ ನೆಗೆಟಿವ್ ಇಲ್ಲ ಅಂದಾಗ ನಮಗೆ ನಾವೇ ದೇವ್ರು ಅಂದ್ಕೊಂಬಿಡ್ತೀವಿ. ಇಂಥವ್ರು ಇರೋದು ನಮ್ಗೆ ಏನಂದರೆ ಒಂದು ದಾರೀಲಿ ದೀಪ ಬಿಡೋದಿರು, ಬ್ಯಾಟ್ರಿ ಬಿಡೋದು ನಮಗೆ. ಈಗ ದಾರಿ ಹಿಂಗಿದೆ, ನೀನು ತಪ್ಪು ಹೆಜ್ಜೆ ಇಡ್ತಾ ಇದೆಯಾ, ಟಕ್ಕಂತ ಚೇಂಜ್ ಮಾಡ್ಕೊ, ನೀನು ಸ್ಟ್ರೈಟಾಗಿ ಹೋಗು ಅಂತ. ಅವ್ರಿಗೆಲ್ಲ ಒಂಥರ ವಾಚ್ಮ್ಯಾನ್ ಥರ ಯೂಸ್ ಮಾಡ್ಕೊತಾ ಇದ್ದೀನಿ ನಾನು. ಅದು ಅರ್ಥ ಆದವ್ರಿಗೆ ಅರ್ಥ ಆಗುತ್ತೆ. ಈಗ ನಿಮ್ಮಲ್ಲಿ ಇರುತ್ತೆ, ಮನೆ ಮುಂದೆ ಶ್ವಾನನ ನೀವು ಸಾಕ್ತೀರಾ, ಎಂತಕ್ಕೆ ಸಾಕ್ತೀರಾ?
ಓಕೆ
ಅಟ್ಲೀಸ್ಟ್ ನೀವು ಕಟ್ಟಾಕಿದ್ರು ಯಾರನ್ನ ಬಂದರೆ ಬೊಗಳ್ಳಿ ಅಂತ. ಆ ಬೊಗಳಾಗಂಟ ನಮಗೇನೂ ಅರ್ಥ ಆಗಲ್ಲ ಸರ್. ಅದು ಬೊಗಳ್ಬೇಕು, ನಾವು ಮಲಗಿದ್ರೆ ಎಷ್ಟೇ ನಿದ್ದೆಲಿದ್ರೆ ಎದ್ದೊಳ್ಬೇಕು, ನಾವು ಎಚ್ಚರಿಸ್ಕೋಬೇಕು, ಅಂಥವ್ರಿಗೆ ಸಾಕ್ಕೋಬೇಕು ಸರ್. ನಾವು ನಾವು ಏನಾದ್ರು ಪ್ರತಿಕ್ರಿಯೆ ಕೊಟ್ಟರೆ ಏನಾಗುತ್ತೆ ಹೇಳ್ರೆ, ಕ್ಲೋಸ್ ಆಗಿಬಿಡುತ್ತೆ. ಕ್ಲೋಸ್ ಮಾಡ್ಕೋಬಾರ್ದು.
ಓಕೆ
ಇಂಥ ನಾಯಿಗಳ್ನ ನಾವು ಇನ್ನೂ ನಾಲ್ಕು ಜನಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕು. ರೈಟ್ ಸೈಡ್ ಇದ್ಮೇಲೆ ಲೆಫ್ಟ್ ಸೈಡನ್ನು ಉಳಿಸ್ಕೊಂಡು ಹೋದ್ರೆ ನಮಗೊಂದು ಬೆಲೆ. ಇಂಥವ್ರು ಇರ್ಬೇಕು ಸರ್, ನಮ್ಗೆ ಹುಷಾರು ಮಾಡ್ತಾರೆ. ಎಲ್ಲೋ ಬಂದು ಫೇಸ್ಬುಕ್ಕಲ್ಲಿ ಎಲ್ಲೋ ಪೇಜಲ್ಲಿ ಹಾಕ್ಕೊಂಡು ಫೈಟ್ ಮಾಡೋದಲ್ಲ. ನೆಕ್ಸ್ಟ್ ಬರೋ ಅಂಥ ಎಲೆಕ್ಷನಲ್ಲಿ, ಚುನಾವಣೆಯಲ್ಲಿ ಯಾವುದೇ ಚುನಾವಣೆ ಬರಲಿ, ಝೆಡ್ ಪಿ ಬರಲಿ, ಟಿ ಪಿ ಬರಲಿ, ಗ್ರಾಮ ಪಂಚಾಯತಿ ಬರಲಿ, ಎಮ್ ಎಲ್ ಎ ಬರಲಿ, ಯಾರದೇ ಬರಲಿ, ಅವ್ರು ಯಾವ ಎಲೆಕ್ಷನ್ ನಾನು ನಿಂತ್ಕೊತೀನೋ ನಿಂತ್ಕೊಂಡು ನನ್ನ ಮೇಲೆ ಚಾಲೆಂಜ್ ಮಾಡಲಿ, ಅವತ್ತು ನಾನು ಅವ್ರ ಮುಂದೆ ತಲೆ ಬಗ್ಗಿಸ್ತೀನಿ. ಸುಮ್ಮನೆ ಸೋಲುಗಲಿ ಯಾರದಲ್ಲಿ ನಾನೇ ಸೋಲ್ಬೋದು, ಅವರೇ ಸೋಲ್ಬೋದು, ನಾನು ಅದಕ್ಕೆ ಕೇಳಲ್ಲ. ಎಲೆಕ್ಷನ್ ಬಂದು ಚಾಲೆಂಜ್ ಮಾಡ್ಬೇಕು ಸರ್. ನಾನೇನೋ ಮಾಡ್ತಿದ್ದೀನಿ ಅಂದ್ರೆ ನಾನೂ ಮಾಡ್ತೀನಿ ಅನ್ನೋರಲ್ಲ, ಅದು ಸರ್ ಚಾಲೆಂಜು.
ಓಕೆ
ಪೇಜೆಲ್ಲ ಆಗ್ಬಿಟ್ಟು ನಾನು ನಾನು ಅಂದರೆ ಹೋಗಿ ಸರ್, ನೀವು ಪೇಜ್ ಇನ್ನೊಂದು ಸತಿ ನೋಡಿ, ಎಷ್ಟು ಜನ ಕಮೆಂಟ್ ಕೊಟ್ಟು ಸರ್ ಸರ್ ಅದಕ್ಕೆ ಹಾಕಿರೋರು ಒಬ್ಬರು ತಾನೆ, ಇನ್ನು ಯಾರನ್ನ ಅದಕ್ಕೆ ಶಾಬಾಷ್ ಅಂದವರ ಸರಿ ಅಂದವರ ನೋಡಿ ಸರ್.
ಓಕೆ ಓಕೆ
ಅವ್ರಿಗವ್ರು ಅಂದ್ಕೊಳ್ತಾರೆ, ನಮಗೂ ಒಂಥರ ದಾರಿ ದೀಪ ಅಂದ್ಕೊಂಡು ಹೋಯ್ತಾ ಇದ್ದೀವಿ ಸರ್. Thank you sir, ತುಂಬ ಅನುಕೂಲ ಆಯಿತು. ನನ್ನ ಬಗ್ಗೆ ನೀವು ಕೇಳಂಗಿದ್ರೆ ಊರಲ್ಲೆಲ್ಲ ಕೇಳಿ ನೋಡಿ, ಅದಕ್ಕೆ ಹೇಳ್ತೀನಿ. ಯಾವತ್ತೂ ನಾವು ಜನಗಳ ಪರವಾಗಿದ್ದೀವಿ ಸರ್, ಜನಗಳ ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದೀವಿ.
ಈಗಿನ ಕಾಲದಲ್ಲಿ ಗೌರಿ ಹಬ್ಬಕ್ಕೆ ಹೆಣ್ಣು ಮಕ್ಕಳಿಗೆ ತಮ್ಮ ತವರು ಮನೆಯಿಂದ ಮಗಳ ನೆನಪಿಗೆ ಅಣ್ಣ ತಮ್ಮಂದಿರು ಬಾಗಿನ ಕಳುಹಿಸೋದೇ ದೊಡ್ಡ ಮಾತು. ಆದ್ರೆ ಕೆಎಸ್ ಪರ್ವೀಜ್ ಅವರು ಕಗ್ಗಲಿಪುರದ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಊರಿನ ಮಹಿಳೆಯರಿಗೆ ಬಾಗಿನ ಕೊಡ್ತಿದ್ದಾರೆ.
ನಮ್ಮ ಅಣ್ಣ ಐದು ಸಾವಿರ ಮನೆ ಕೊಡ್ತಾರಲ್ವಾ, ಅವನು ಒಂದು ಸಾವಿರ ಮನೆ ಕೊಡ್ಲಿ. ನಮ್ಮ ಅಣ್ಣ ಐದು ಫ್ಲೋರ್ ಆರು ಫ್ಲೋರ್ ಬಿಲ್ಡಿಂಗ್ ಇಳಿದು ಹತ್ತಿ ಇಳಿತಾರಲ್ವಾ, ಒಂದು ಹೆಣ್ಣು ಮಗುಗೆ ತಂದೆ ತಾಯಿ ಇರ್ತಾರೆ, ಅಣ್ಣ ತಮ್ಮಂದಿರ್ತಾರೆ, ಅವ್ರು ಯಾರು ಕೊಡಲ್ಲ. ಅಂತ ಪುಣ್ಯಾತ್ಮ ಬಂದು ಮನೆ ಬಾಗ್ಲಿಗೆ ಎಲ್ಲ ತಂದ್ಕೊಡ್ತಾನೆ ಅಂದ್ರೆ ಅವನು ದೇವ್ರ ಸಮಾನ, ಮನುಷ್ಯನ ಸಮಾನ ಅಲ್ಲ ಯಪ್ಪ. ಆದ್ರೆ ನನ್ನ ಅಣ್ಣನ ಬಗ್ಗೆ ಇವತ್ತು ಯಾರೋ ಎಲ್ಲೋ ಕುತ್ಕೊಂಡು ಮಾತಾಡ್ತಾನೆ ಅಂದ್ರೆ ನಮ್ಮ ಅಣ್ಣ ಇಷ್ಟು ಮಾಡ್ತಾನಲ್ವಾ, ನಿನಗೆ ಅಷ್ಟು ತಾಕತ್ತಿದ್ರೆ ಬಂದು ನೀನು ಒಂದು ಸಾವಿರ ಮನೆಗೆ ಬಾಗ್ನ ಕೊಟ್ಟು ನೀನ್ ಜೈ ಅನ್ನಿಸ್ಕೋ, ನಿನ್ ಕೈಲಿ ಕೊಡಕ್ಕಾಗಲ್ವಾ? ಬಂದು ನಾವು ಮಹಿಳೆಯರಿದ್ದೀವಿ ತಂದ್ಕೊಡು, ನಾನು ಅನ್ಸ್ತೀನಿ ಪ್ರತಿಯೊಂದು ಮನೆಗೂ. ನಿನಗೆ ಚಾಲೆಂಜ್ ಅಂದ್ರೆ ಬಂದು ಚಾಲೆಂಜ್ ಮಾಡು, ಚಾಲೆಂಜ್ ಮಾಡೋಕ್ಕಾಗಿಲ್ಲ ಅಂದ್ರೆ ಹಿಂದೆ ಪರ್ದೆಲ್ ಕುತ್ಕೊಂಡು ಏನಕ್ಕೆ ಮಾತಾಡ್ತೀಯಾ?
ಗೌರಿ ಗಣೇಶ ಹಬ್ಬಕ್ಕೆ ಬಂದು ಗಂಡಸ್ರಿಗೂ ಸಹ ಒಂದು ಪಂಚೆ, ಒಂದು ಶೆಲ್ಲೆ ಎಲ್ಲ ಕೊಟ್ಟಿದ್ದಾರೆ. ಯಾವುದೇ ರೀತಿ ಏನೂ ತೊಂದರೆ ಇರಲ್ಲ. ಮತ್ತು ಏನೇ ಕೆಲಸ ಆಗಬೇಕು ಅಂದ್ರೆ ಪಂಚಾಯತಿಯಿಂದ ಇಡೀ ಕಗ್ಗಲಿಪುರ ಪಂಚಾಯತಿಗೆ ಯಾವುದೇ ರೀತಿ ಕೆಲಸ ಏನು ತೊಂದರೆ ಇರಲ್ಲ. ಎನಿ ಟೈಮ್ ಒಂದು ಒಂದು ಗಂಟೆ ಎರಡು ಗಂಟೆ ರಾತ್ರಿ ಫೋನ್ ಹಾಕಿದ್ರು ಏನೇ ಕಷ್ಟ ಅಂತ ಫೋನ್ ರಿಸೀವ್ ಮಾಡ್ತಾರೆ, ಏನು ಏನು ತೊಂದರೆ ಇಲ್ದಿರ.
ಇಲ್ಲಿವರೆಗೂ ನಮ್ಮ ಊರಲ್ಲಿ ಜೊತೆಲಿ ಹುಟ್ಟಿರೋರು ರಿಲೇಷನಲ್ಲೂ ಒಂದು ವರ್ಷಕ್ಕೆ ಬಾಗ್ನ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಅವ್ರು ಪ್ರತಿ ವರ್ಷ ಹದಿನೈದು ವರ್ಷದಿಂದ ನಮಗೆ ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ದಾರೆ, ಬಾಗಿಣ ಕೊಡ್ತಾ ಇದ್ದಾರೆ, ಮಿಸ್ ಮಾಡ್ದಿರ.
ಅವರು ಪ್ರತಿಯೊಬ್ರಿಗೂ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡೋದು, ಒಂದು ಅಕ್ಕ ತಂಗಿದಿರ್ತಾರೆ, ಏನೇ ಒಂದು ಕಷ್ಟಕ್ಕೆ ಆಗಲಿ, ಒಂದು ನೀರೊಂದು ವ್ಯವಸ್ಥೆಗೆ ಏನೇ ಒಂದು ನಾವೇನೊಂದು ಕೇಳಿದ್ರು ಅವರು ನಮ್ಗೆ ಸಹಾಯ ಮಾಡಿಕೊಡ್ತಾ ಇದ್ದಾರೆ ಸರ್. ಹ್ಞೂ.
ಅಭಿವೃದ್ಧಿ ಯೋಜನೆಗಳ ವಿಚಾರಕ್ಕೆ ಬಂದ್ರೆ ಇವರು ನೀಡಿದ ಕೊಡುಗೆಯಿಂದ ಗ್ರಾಮದ ಮನೆ ಮಗನಾಗಿ ನಿಂತಿದ್ದಾರೆ.
ಜನರು ಕಗ್ಗಲಿಪುರ ಕ್ಷೇತ್ರದಲ್ಲಿ ತುಂಬಾ ಹೆಲ್ಪ್ ಹೆಲ್ಪ್ ಮಾಡಿದ್ದಾರೆ. ಹೆಲ್ಪಿಂಗ್ ನೇಚರ್ ಅವ್ರಿಗೆ ತುಂಬಾ ಇದೆ. ರೋಡ್ಗಳು ಎಲ್ಲ ಇದು ಮಾಡಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಪರ್ವೀಜಣ್ಣ ನಮ್ಮ ತಂದೆನೋ ನಮ್ಮ ತ ಅಣ್ಣನೋ ತಮ್ಮನೋ ಅವರು, ಗೊತ್ತಾಯ್ತಾ? ಹಬ್ಬಕ್ಕೆ ಎಲ್ಪ್ ಮಾಡ್ತಾರೆ, ಕಷ್ಟ ಸುಖಕ್ಕೆ ಎಲ್ಪ್ ಮಾಡ್ತಾರೆ, ಒಂದು ಮದುವೆ ಸೊಬ್ಣ ಅಂದ್ರೆ ಎಲ್ಪ್ ಮಾಡ್ತಾರೆ, ಸತ್ತೋರ್ಗು ಎಲ್ಪ್ ಮಾಡ್ತಾರೆ.
ಕೆಲಸ ಕಾರ್ಯಗಳನ್ನ ಯಾರಿಗೂ ವಹಿಸಿ ಬಿಡದೆ ಸ್ವತಃ ಕಾಮಗಾರಿ ಆಗ್ತಿರುವ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಕೂಡ ನಡೆಸ್ತಾರೆ ಕೆಎಸ್ ಪರ್ವೀಜ್ ಅವರು.
ಖುದ್ದು ಕೆಲವೊಂದು ವಾರ್ಡ್ಗಳಲ್ಲಾಗಿರ್ಬೋದು, ಊರುಗಳಲ್ಲಾಗಿರ್ಬೋದು, ಕೆಲವೊಂದಿಷ್ಟು ಸಮಸ್ಯೆಗಳು ಬಂದಾಗ ನೀವೇ ಖುದ್ದಾಗಿ ನಿಂತು ಸರಿ ಮಾಡ್ತೀರಿ ಅಂತೇಳಿ ನಾನೀಗ ಪ್ರತ್ಯಕ್ಷವಾಗಿ ಕಂಡಿದ್ದೀನಿ ಸರ್. ಏನ್ ಕೆಲಸ ನಡೀತಾ ಇದೆ ಸರ್ ಇಲ್ಲಿಗೆ?
ಸರ್, ಇಲ್ಲಿ ಒಂದು ಕಗ್ಗಲಿಪುರ ಸೆಕೆಂಡ್ ಬ್ಲಾಕ್ ಅಂತೀವಿ ಇದಕ್ಕೆ. ಇಲ್ಲೊಂದು ಯು ಜಿ ಡಿ ವರ್ಕು ಸುಮಾರು ವರ್ಷದಿಂದ ಇರಲಿಲ್ಲ. ನಮ್ಮ ಎಲ್ಲ ಬ್ಲಾಕಲ್ಲಿ ಇದೆ ಮತ್ತು ಈ ಬ್ಲಾಕಲ್ಲಿ ಇರಲಿಲ್ಲ. ಅದಕ್ಕೆ ನಮ್ಮ ಎಮ್ ಎಲ್ ಎ ಅವರು ಎಸ್ ಟಿ ಸೋಮಶೇಖರ್ ಅವರು ಅನುದಾನದಲ್ಲಿ ಮತ್ತು ನಮ್ಮ ಸಿದ್ದರಾಮಯ್ಯ ಅನುದಾನದಲ್ಲಿ ಇದಕ್ಕೆ ಅಮೌಂಟ್ನ ಐದು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಆ ಇದರಲ್ಲಿ ನಿಂತು ಕೆಲಸ ಮಾಡಿಸ್ತಾ ಇದೆ ಸರ್. ಇದು ಕೆಲಸ ನಡೀತಾ ಇದೆ, ಆಲ್ರೆಡಿ ಆ ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್, ನಡೀತಾ ಇದೆ ಸರ್.
ಅದೆಷ್ಟು ಹಿಂದೂ ದೇಗುಲಗಳ ಅಭಿವೃದ್ಧಿಗೆ ಪಣ ತೊಟ್ಟು ತಮ್ಮ ಸ್ವಂತ ಖರ್ಚಿನಲ್ಲಿ ದೇಗುಲಗಳ ಅಭಿವೃದ್ಧಿಗೆ ನಿಂತಿದ್ದಾರೆ.
ದೇವಸ್ಥಾನಕ್ಕೆ ಹದಿನಾರು ಅಡಿ ರೋಡು ಅವ್ರು ದುಡ್ಡು ಕೊಟ್ಟು ತಗೊಂಡಿರೋಂಥ ಜಾಗ ಇದು. ದುಡ್ಡು ಕೊಟ್ಟು ತಗೊಂಡಿರೋ ಜಾಗದಲ್ಲಿ ನಮ್ಮ ದೇವಸ್ಥಾನಕ್ಕೆ ಅಂತ ಒಂದು ಜಾಗ ಬಿಟ್ಟಿದ್ದಾರೆ. ನಮ್ಮ ದೇವಸ್ಥಾನಕ್ಕೆ ಮೂವತ್ತು ಲಕ್ಷ ದುಡ್ಡು ಕೊಡ್ತಾ ಇದ್ದಾರೆ. ಹದಿನೈದು ಕೊಟ್ಟಿದ್ದಾರೆ ಆಲ್ರೆಡಿ. ಇನ್ನೂ ಹದಿನೈದು ಕೊಡ ಕೊಡಬೇಕು, ಕೊಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದೆ ನಮಗೆ. ಆಮೇಲೆ ಬಂದು ಸ್ಯಾನಿಟ್ರಿ ಇರಲಿಲ್ಲ ನಮ್ಮೂರಿಗೆ, ಸ್ಯಾನಿಟ್ರಿ ಕೇಳ್ಕೊಂಡು ಸ್ಯಾನಿಟ್ರಿ ಮಾಡಿಸಿದ್ದಾರೆ. ಆಮೇಲೆ ಬಂದು ನಮಗೆ ಸುಮಾರು ಏನು ಕೆಲಸ ಬೇಕಾದ್ರೂ ನಮ್ಮೂರಿಗೆ ಇಂಥ ಕೆಲಸ ಆಗಿಲ್ಲ ಅನ್ನಂಗಿಲ್ಲ, ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ.
ಅವರೇ ಹೆಲ್ಪ್ ಮಾಡವ್ರೆ, ಎಲ್ಲಕ್ಕೂ ಅವರೇ ಆ ಜಾಗನೂ ಕೊಟ್ಟವ್ರೆ, ಹ್ಞೂ ಎಲ್ಲ ಎಲ್ಪು ಮಾಡ್ತಾರೆ ನಮಗೆ, ಸಹಾಯ ಮಾಡ್ತಾರೆ.
ಎಲ್ಲ ಸಹಾಯ ಮಾಡಿ
ಯಾವುದು ನಮ್ಮ ಕೈನಲ್ಲಿ ಆಗಲ್ಲ ಅನ್ನಲ್ಲ, ಏನನ್ನ ಹೋಗಿ ಕೇಳ್ದು ಅಂದರೆ ಮಾಡ್ಕೊಡ್ತಾರೆ.
ಇದು ಈ ದೇವಸ್ಥಾನಕ್ಕೂ ಅವ್ರ ಕ ಸ್ವಂತ ಇದರಿಂದ ಹಲವಾರು ಹಣ ಸಹಾಯ ಮಾಡಿದ್ದಾರೆ. ಅದು ಬಿಟ್ಟು ಇನ್ನೂ ವರ್ಷ ವರ್ಷ ಬಾಗಿನ ಇರ್ಬೋದು, ಯುಗಾದಿ ಹಬ್ಬದಲ್ಲಿ ಕಿಟ್ ಕೊಡೋದಿರ್ಬೋದು, ಅದೇ ರೀತಿ ಅವ್ರ ಸ್ವಂತ ಇದ್ರಲ್ಲಿ ಖರ್ಚಲ್ಲಿ ಹಲವಾರು ಸೇವೆಗಳನ್ನ ನಮ್ಮೂರಿಗೆ ಮಾಡ್ತಾಯಿದ್ದಾರೆ. ಮುಂದೆನೂ ಅವ್ರಿಗೆ ಮಾಡಲಿಕ್ಕೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊತೀನಿ.
ಕೊರೋನಾ ಸಂದರ್ಭದಲ್ಲಿ ದೇಶವೇ ಲಾಕ್ಡೌನ್ ಆಗಿತ್ತು. ಕಗ್ಗಲಿಪುರಕ್ಕೂ ಕೊರೋನಾ ಆವರಿಸಿದಾಗ ಸೋಂಕಿತರ ಆರೋಗ್ಯ ವೆಚ್ಚ ಭರಿಸಿದ್ದು ಅಲ್ಲದೆ ಇಡೀ ಗ್ರಾಮಕ್ಕೆ ಅಗತ್ಯ ಸಾಮಗ್ರಿಗಳನ್ನು ಒದಗಿಸಿದ ಮಹಾತ್ಮ ಕೆಎಸ್ ಪರ್ವೀಜ್ ಅವರು.
ಕೊರೋನಾ ಬಂತು, ಎರಡು ಮೂರು ವರ್ಷ ಎಂತೆಂಥ ಕೈಗಳೇ ಮಲಗ್ಬಿಟ್ಟು ಅಂಥ ಟೈಮ್ಗಳನ್ನು ಆಸ್ತಿ ಮಾರಿ ನಾನು ಜನಗಳಿಗೆ ಸೇವೆ ಮಾಡಿದೆ. ನನಗೆ ಹೇಳ್ಬೇಕಂದ್ರೆ ನಿಮಗೆ, ನಾ ಐದು ತವ ಕ್ಯಾಂಪ್ ಮಾಡ್ದು, ಐದು ತವ ಕ್ಯಾಂಪಲ್ಲಿ ಇಂಜೆಕ್ಷನ್ ಹಾಕ್ಸೋಕ್ಕೆ ಬೆಳಗ್ಗೆ ಎದ್ದು ಜನ ಟೋಕನ್ ತಗೊಳಕ್ಕೆ ಐದು ಗಂಟೆಗೆ ಹೋಗ್ಬೇಕಾಯ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಆವಾಗ ಬಿ ಜೆ ಪಿ ಸರ್ಕಾರ, ಇಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಬಿ ಜೆ ಪಿಗೆ ಹೋಗಿದ್ದರು, ನಾನು ಒಬ್ಬನೇ ಇಲ್ಲಿ ನಮ್ಮ ಕಾಂಗ್ರೆಸ್ಸಿಂದ. ನಮ್ಗೆ ಹೋಗಿ ಜನ, ನಾನು ಝೆಡ್ ಪಿ ಮೆಂಬರ್ ಇದ್ದೆ, ಹೋಗಿ ಜನ ಅಲ್ಲಿ ಕ್ಯೂಲಿ ನಿಂತ್ಕೊಂಡು ಸಿಗೋದ್ರಾಗ ಐವತ್ತು ಟೋಕನ್ ಅರವತ್ತು ಟೋಕನು, ಅದರಲ್ಲೂ ರಾಜಕೀಯ ಮಾಡ್ತಿದ್ರು. ಕೊನೆಗೆ ಯೋಚನೆ ಮಾಡ್ದೋ, ಹೋದ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಮಾತಾಡ್ದೋ, ಡಾಕ್ಟ್ರುಗಳು ಕನ್ಸರ್ನ್ ಮಾಡಿದೆ, ಹೋಗಿ ಬಿ ಅವ್ರ ಹತ್ರ ನಮ್ಮ ನಮ್ಮ ಗೌರ್ಮೆಂಟ್ ಡಾಕ್ಟ್ರ್ ಹತ್ರ ಮಾತಾಡ್ದೋ, ಪೆಂಡಾಲ್ ಹಾಕ್ಸ್ದೋ, ಊಟದ ವ್ಯವಸ್ಥೆ ಎಲ್ಲ. ಮೂವತ್ತು ಜನ ಡಾಕ್ಟರ್ಸು, ಸಿಸ್ಟರು ಡಾಕ್ಟರ್ಸ್ ಎಲ್ಲ ಸೇರಿ ಒಂದು ಸತಿ ಲೈನ್ ಕೂತ್ಕೊಂಡ್ರೆ ಹತ್ತು ಜನ ಕೂತ್ಕೊಂಡು ಇಂಜೆಕ್ಷನ್ ಕೊಡಬೇಕು. ಒಂದು ಇಂಜೆಕ್ಷನ್ ಒಂದು ಸಾವಿರದ ಏಳ್ನೂರೈವತ್ತು ರೂಪಾಯಿ ಆವಾಗ ಸ್ಟಾರ್ಟಿಂಗ್. ಅಷ್ಟು ಡೋಸ್ ಸಿಗ್ತಾಯಿಲ್ಲ, ಯಾರ್ಯಾರಿಗೋ ಕೈಕಾಲು ಹಿಡ್ದು ಏನೋ ಮಾಡಿ ಅಂತ ಅಧಿಕಾರ ಇಲ್ಲ ಅಂದ್ರೂ ಮಾಡಿಸಿದ್ದೆ. ಆ ಥರ ಒಂದು ಐದು campaign, first dose second dose ಎರಡೂ ಮಾಡಿಸ್ದೆ.
ನಮ್ಮಂಥವ್ರ ತಾಯ್ದಿರಿಗೆ ಮಗನಾಗಿದ್ದಾನೆ, ಇದು ವಯಸ್ಸಾಗಿರೋರಿಗೆ ತಮ್ಮನಾಗಿದ್ದಾನೆ. ಈ ಕೊರೋನಾ ಬಂದಾಗೆ ಎರಡು ತಿಂಗಳಾಗ್ಬೇಕು ರೇಷನ್, ಎರಡು ತಿಂಗ್ಳ ಥರ ರೇಷನು ಕಿಟ್ಟು ಅದು ಏನಂತೀರಲ್ಲ ಕಿಟ್ಟುಗಳು ಅವು ಇವು ಹ್ಞೂ ಅವೆಲ್ಲ ಸಹಾಯ ಮಾಡಿದ್ದಾನೆ. ಮಗನ ಥರ ಬಂದು ಮನೆ ಮನೆಗೆ ಜಾತಿ ಭೇದ ಏನು ಅನ್ಸ್ಕೊಂಡ್ದೇ ಮನೆ ಮನೆಗೆ ನುಗ್ಗಿ ಅವ್ರವ್ರಿಗೆ ಕೇಳಿಕೊಂಡು ಮಾಡಿಕೊಂಡು ಎಲ್ಲ ಕೊಟ್ಟು ಸಹಾಯ ಮಾಡಿದ್ದಾನೆ.
ಅಂದರೆ ಕೊರೋನಾ ಟೈಮಲ್ಲಿ ಎಲ್ಲ ಬದುಕ್ತಿರೋರ್ನು ಎಲ್ಲ ತಗೊಂಡೋಗಿ ಬದುಕಲಿ ಅಂದರೆ ಹಾಸ್ಪಿಟ್ಲಿಗೆ ಸೇರಿಸಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ನಮಗೆ ಅವ್ರಿಗೆ ಅನ್ನ ನೋಡು, ಆ ಟೈಮಲ್ಲಿ ಕೆಲಸ ಇಲ್ಲ ಏನಿಲ್ಲ, ಆ ಟೈಮಲ್ಲಿ ಈ ಥರ ಮನೆ ಮನೆಗೆ ಅಕ್ಕಿ ಕೊಟ್ಟಿದ್ದಾರೆ, ಎಲ್ಲ ಮಾಡ ಅನುಕೂಲ ಮಾಡಿದ್ದಾರೆ, ನಮ್ಗೆ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಮ್ಗೆ ತುಂಬ ಅನುಕೂಲ ಮಾಡಿದ್ದಾರೆ. ನಮ್ಗೆ ಅವರಿಂದ ಯಾವ ತೊಂದರೆನೂ ಇಲ್ಲ. ನಮ್ಗೆ ನಮಗೆ ನಮಗೆ ಇನ್ನು ಯಾವ ಊರು ನಮ್ಮ ಅಮ್ಮನೂ ನಿನ್ನೆ ಅಂತ ಇದ್ರು, ಯಾವ ಊರಲ್ಲೂ ನಮ್ಗೆ ಈ ಥರ ಈ ಥರ ಅನುಕೂಲ ಇಲ್ಲ. ನಮ್ಗೆ ಬಂದು ಸೇರಿಕೊಂಡಿದ್ದು ನಮ್ಗೆ ತುಂಬ ಅನುಕೂಲ ಆಯಿತು ನಮಗೆ ಈ ಕಗ್ಗಲಿಪುರಕ್ಕೆ ಬಂದು.
ಜನಸೇವೆ ಮಾಡುವ ಓರ್ವ ವ್ಯಕ್ತಿಗೆ ಸಮಾಜದಲ್ಲಿ ಟೀಕೆ ಬರುವುದು ಸಾಮಾನ್ಯ. ಅದೇ ರೀತಿ ಪರ್ವೀಜ್ ಅವರ ಬಗ್ಗೆ ಕಿಡಿಗೇಡಿಗಳು ಮಾಡಿದ ಕುತಂತ್ರದ ಬಗ್ಗೆ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಪ್ರತಿಯೊಂದು ಎಲ್ಲ ಜನಪರ ಕೆಲಸನೇ ಮಾಡ್ತಾರೆ ಹೊರತು ಅವರು ಹಿಂದೂ ಮುಸ್ಲಿಮು ಜಾತಿ ಧರ್ಮ ಅನ್ನೋದು ಏನು ಯಾವುದೂ ಇಲ್ಲ. ಆ ರೀತಿ ಒಳಗಡೆ ಕೆಲಸ ಮಾಡ್ತಾರೋದವರು. ಆದರೆ ಈ ಅವರ ಮಾಡ್ತಾ ಇರೋವಂಥ ಕೆಲಸಕ್ಕೆ ಕೆಲವರು ವ್ಯಕ್ತಿಗಳು ಏನು ಮಾಡ್ತಾರೆ ಅಂತಂದರೆ ಅವರು ಮುಸ್ಲಿಮು ಅನ್ನೋ ರೀತಿಲಿ ಸ್ವಲ್ಪ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಈಗ.
ಓಕೆ, ಯಾರು ಸರ್ ಅವರು?
ಅವ್ರ ವ್ಯಕ್ತಿ ಅವರು ಇದು ಮಾಡ ವಿರೋಧಿಗಳು ಅಂದ್ಕೊಳ್ಳಿ, ಹಾಂ ವಿರೋಧ ಪಕ್ಷದವರು ಈ ಥರ ಒಂದು ಇಲ್ಲದೇ ಇರೋವಂಥ ಒಂದು ಕ್ರಿಯೇಟ್ ಮಾಡ್ತಾ ಇರೋದು.
ವಿರೋಧಿಗಳಂತ ಓಕೆ.
ಅವ್ರಿಗೋಗಿ ನೀವು ಬಾಗಿನ ತಗೊತಾರಲ್ಲ ಹಿಂದೂಗಳೆಲ್ಲ ಬೇರೆ ಬೇರೆ ಥರ ಮಾತಾಡ್ತಾರೆ.
ಹೊಟ್ಟೆ ಉರಿ ಇವ್ರು ಕೊಡ
ಅವ್ರ ವ್ಯಕ್ತಿತ್ವಕ್ಕೆ ಅದು ಶೋಭೆ ತರೋದಿಲ್ಲ.
ಓಕೆ ಓಕೆ
ನಿಮಗೆ ಶಕ್ತಿ ನೀವು ಕೊಡಿ, ಬೇಡ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಬಟ್ ಆದರೆ ಇನ್ನೊಬ್ರು ಕೊಡೋದನ್ನು ಹೊಟ್ಟೆ ಉರಿ ಬೀಳೋವಂಥದ್ದು ಯಾವುದು ದೇವರು ಮೆಚ್ಚುವಂಥ ಕೆಲಸ ಅಲ್ಲ ಅದು.
ಹ್ಮ್ ಓಕೆ.
ಅದಕ್ಕೋಸ್ಕರ ನಿಮಗೆ ಶಕ್ತಿ ಇದ್ದರೆ ನೀವು ಕೊಡಿ.
ಹ್ಮ್
ಒಂದು ವರ್ಷ ಕೊಟ್ಟು ನೋಡಿ, ನಿಮ್ಗೆ ತಾಕತ್ತಿದ್ರೆ ಒಂದು ವರ್ಷ ಕೊಡಿ, ಆಮೇಲೆ ಮೆಕ್ಕತ್ ಮತ್ತೆ ಹೇಳಿ.
ಹ್ಮ್ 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 ಹ್ಮ್
ಇವರು ಹದಿನೈದು ವರ್ಷದಿಂದ ಒಂದೇ ಸಮ ಕೊಡ್ತಾ ಇದ್ದಾರೆ ಅಂದರೆ ಅವರ ಇದನ್ನು ಮೆಚ್ಚಬೇಕು.
ಹ್ಮ್
ಯಾಕಂದರೆ ಒಂದರಲ್ಲಿ ಒಂದು ಪುನೀತ್ ರಾಜ್ಕುಮಾರ್ ಹೇಳ್ತಾರೆ, ಯೋಗ ಬರಬೇಕು ಅಂದರೆ ಪುಣ್ಯ ಇರಬೇಕು, ಯೋಗ ಅಂದ್ರೆ ಉಳಿಸ್ಕೋಬೇಕು ಅಂದರೆ ಯೋಗ್ಯತೆ ಬೇಕು.
ಹ್ಮ್ ಹ್ಮ್ ಖಂಡಿತ.
ಆ ಯೋಗ್ಯತೆ ಬೇಕು ಅಂತಂದಾಗ ನಾವು ಯೋಗ್ಯತೆ ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು ಹೊರತು, ಬಟ್ ಬೇರೆಯವ್ರನ್ನ ನಾವು ಏನೋ ಒಂದು ರೀತಿ ಮಾತಾಡಿ ಅವ್ರನ್ನ ಒಂದು ಕೀಳು ಮಟ್ಟದಲ್ಲಿ ಮಾತಾಡಿದ್ರೆ ಅವ್ರು ಏನು ಇದನ್ನು ಕುಂದಲ್ಲ.
ಹ್ಮ್
ಹೊಟ್ಟೆ ಊರಿಗೆ ಅವರು ಮಾತಾಡ್ತಾರೆ.
ಹ್ಮ್ ಹ್ಮ್
ಅದು ಯಾವತ್ತಿದ್ರು ಅದು ಫ್ರೀ ಪಬ್ಲಿಸಿಟಿಗೋಸ್ಕರ ಬಂದವ್ರೆ.
ಹ್ಮ್ ಓಕೆ.
ನಮ್ಮ ಅಣ್ಣ ಯಾವತ್ತಿದ್ರು ಹೀರೋ ಹೀರೋನೇ, ಜನಕ್ಕೆ ಹೀರೋನೇ.
ಹ್ಮ್ ಓಕೆ, ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
ತುಂಬ ಜನಗಳಿಗೆಲ್ಲ ಸಹಾಯ ಮಾಡ್ತಾರೆ. ಅಭಿವೃದ್ಧಿ ಮಾತ್ರ ತುಂಬ ನಮ್ಮ ದೇವಸ್ಥಾನಕ್ಕೆ ಮತ್ತು ಅಲ್ಲಿ ದೇವಸ್ಥಾನ ಎಲ್ಲ ದೇವಸ್ಥಾನಗಳು ಎಲ್ಲ ದೇವಸ್ಥಾನಗಳು ಸಹಾಯ ಮಾಡೋರೆ.
ಹ್ಮ್ ಹ್ಮ್
ಇಲ್ಲಿರೋ ಹೆಂಗಸರಿಗೆ ತುಂಬಾ ಗೌರವದಿಂದ ಅರಿಶಿನ ಕುಂಕುಮ ಕೊಡ್ತಾರೆ. ನಮ್ಮ ಹಿಂದೂ ಧರ್ಮದ ಸಂಕೇತ ಅರಿಶಿನ ಕುಂಕುಮ, ಅದನ್ನು ಕೊಡ್ತಾರೆ ಅವರು.
ಹ್ಮ್ ಹ್ಮ್
ಅದಕ್ಕೆ ಬೇಕಾದಷ್ಟು ಜನ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ, ಅದನ್ನು ಮಾಡಬಾರ್ದು ಗೊತ್ತಾ.
ಹ್ಮ್ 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 ಹ್ಮ್
ಅವರು ಬೇರೆ ಜನ ಆಗಿ ಮುಸ್ಲಿಮ್ನವರು ಮತದವರಾಗಿ ನಮ್ಮ ಹಿಂದೂ ಧರ್ಮದವ್ರಿಗೆ ಎಷ್ಟು ಮರ್ಯಾದೆಯಿಂದ ಅದನ್ನೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಮಾಡುವಂಥ ಶಕ್ತಿ ಇದ್ದರೆ ಅವರು ಮಾಡಲಿ, ಮಾಡಲಿಲ್ಲ ಅಂದರೆ ಸುಮ್ಮನೆ ಇದ್ದುಬಿಡ್ಬೇಕು.
ಹ್ಮ್
ಧರ್ಮ ಯಾಕೆ ಅದಕ್ಕೆ?
ಹ್ಮ್ ಹ್ಮ್
ಎಲ್ಲದಕ್ಕೂ ಮಾಡ್ತಿದ್ದಾರಲ್ಲ ಅವ್ರು. ನೀರು ಕೊಟ್ಟಿದ್ದಾರೆ ನಮಗೆ, ರೋಡು, ಏನೇ ಕಷ್ಟ ಅಂದರೂ ಸ್ಪಂದಿಸ್ತಾರೆ ಮೇಯ್ನಾಗಿ ಮುಂದೆ ಬಂದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಅಣ್ಣ ಒಂದೇ ಸರಿಸಮ ನೋಡ್ತಾ ಇದ್ದಾರೆ. ಆದರೆ ನೀವು ನಮ್ಮ ಅಣ್ಣನ ಹೀಯಾಳ್ಸಿ ಮಾತಾಡ್ತಾ ಇದ್ದೀರಾ. ಹೀಯಾಳ್ಸ್ ಮುಂಚೆ ತಿಳ್ಕೊಂಡು ಮಾತಾಡಿ ನಮ್ಮ ಅಣ್ಣನ ಬಗ್ಗೆ. ನಾವು ನಿಂತ್ಕೊಂಡ್ರೆ ಈ ಸತಿ ಮಹಿಳೆಯರು ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವು ಮಾತ್ರ ಇಟ್ಟಿದ್ದೀವಿ, ಟಾರ್ಗೆಟ್ ಇಟ್ಟಿದ್ದೀವಿ ಇಟ್ಟಿದ್ದೀವಿ ಅಂದರೆ ಯಾವ ರೀತಿಲಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಈ ಸತಿ ಏನೇ ಆದರೂ ಸರಿನೇ ನಾವು ಮುಂದೆ ಬರ್ತೀವಿ, ನಮ್ಮ ಅಣ್ಣನ ಬಿಡಲ್ಲ.
ಅದೇ ರೀತಿ ಸಮಾಜದಲ್ಲಿ ಹತ್ತು ಹಲವು ಸಮಾಜಮುಖಿ ಸೇವೆಗಳನ್ನ ಮಾಡ್ತಾ ಕೆಎಸ್ ಪರ್ವೀಜ್ ಅವರು ಕಗ್ಗಲಿಪುರದ ಮನೆ ಮಗ ಎನಿಸಿಕೊಂಡಿದ್ದಾರೆ.
ಇನ್ನು ಓಂ ಶಕ್ತಿ ಯಾತ್ರೆಗೆ ಹೋಗುವ ಭಕ್ತರಿಗೂ ಸಕಲ ವ್ಯವಸ್ಥೆಗಳನ್ನ ಮಾಡಿಕೊಡುತ್ತಿದ್ದಾರೆ ಕೆಎಸ್ ಪರ್ವೀಜ್ ಅವರು.
ವೀಕ್ಷಕರೇ, ನಾನೀಗ ನಿಂತಿರುವಂತ ಜಾಗ ಕಗ್ಗಲಿಪುರ ಕಾಲೋನಿಯ ಗಂಗಮ್ಮ ಬಡಾವಣೆ. ಇಲ್ಲೂ ಕೂಡ ಸಾಕಷ್ಟು ಗ್ರಾಮಸ್ಥರಿದ್ದಾರೆ, ಅವರ ಅಭಿಪ್ರಾಯವನ್ನು ಕೇಳ್ತಾ ಹೋಗೋಣ. ಕೆ ಎಸ್ ಪರ್ವೀಜ್ ಅವರ ಸಮಾಜಮುಖಿ ಕಾರ್ಯಗಳು ನಿಜಕ್ಕೂ ಕೂಡ ಆ ಗ್ರಾಮಸ್ಥರ ಬಾಯಿಂದ ಕೇಳಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಸಹಾಯ ಮಾಡೋಕ್ ಸಾಧ್ಯನಾ ಎನ್ನುವಂಥದ್ದಾಗಿ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇತ್ತು. ಜನರಿಂದಲೂ ಕೇಳ್ತಾ ಹೋಗೋಣ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಓಕೆ, ಕೆ ಎಸ್ ಪರ್ವೀಜ್ ಅವರು ನಿಮಗೆ ಮಾಡಿದಂಥ ಸಹಾಯಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಪರ್ವೀಜ್ ಅಣ್ಣ ನಮಗೆ ವರ್ಷ ವರ್ಷನೂ ನಾವು ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ನಮಗೆ ಎರಡರಿಂದ ಮೂರು ಬಸ್ ಮಾಡಿಕೊಡ್ತಾರೆ.
ಓಕೆ.
ಮತ್ತು ಟೋಲ್ದು ಪ್ರತಿಯೊಂದೂ ಅವರೇನೇ ಕಟ್ಟಿ ನಮಗೆ ಪ್ರತಿಯೊಂದು ವ್ಯವಸ್ಥೆನೂ ಅಣ್ಣ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಬಡವ್ರು ಏನಾದರೂ ಕಷ್ಟ ಅಂತ ಹೋದರೆ ಅವರು ಸ್ಪಂದಿಸ್ತಾರೆ, ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮತ್ತು ತಿರ್ಗಾ ಏನಾದ್ರೂ ನಮ್ಮ ಮೊನ್ನೆ ನಮ್ಮ ಅತ್ತೆಯವ್ರು ತೀರೋಗಿದ್ರು.
ಹ್ಮ್
ತೀರೋದಾಗ ನಮ್ಮ ಅತ್ತೆಯವ್ರಿಗೆ ತೀರೋಗಿದ್ದಾರೆ ಅಣ್ಣ ಅಂತ ಅಂದಕ್ಕೆ ಅವರು ನಮಗೆ ಸಹಾಯ ಮಾಡಿದ್ರು, ಹಣ ಸಹಾಯ ಮಾಡಿದ್ರು.
ಹ್ಮ್ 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 ಓಕೆ.
ಆ ರೀತಿ ತುಂಬ ಹೆಲ್ಪ್ ಮಾಡ್ತಾರೆ. ಏನೇ ಕಷ್ಟ ಅಂತ ಹೋದ್ರು ಮಧ್ಯರಾತ್ರಿಗೆ ಒಂದು ಫೋನ್ ಮಾಡಿದ್ರು ಸಾಕು, ಅವ್ರಿಗೇನು ನಾವು ಹೋಗ್ಬೇಕು ಮನೆ ಹತ್ರ ಅಂತ ಏನಿಲ್ಲ, ಫೋನ್ ಮಾಡಿ ಸರ್ ಹಿಂಗಾಗಿದೆ ಅಣ್ಣ ಅಂತ ಹೇಳಿದ್ರೆ ಸಾಕು, ಆ ಅಣ್ಣ ನಮಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಓಕೆ ಓಕೆ ಹ್ಮ್
ತುಂಬ ಒಳ್ಳೆಯವರು. ಇವತ್ತಿಂದಲ್ಲ, ನಾವು ಮೂವತ್ತು ವರ್ಷದಿಂದ ಇದೇ ಕಾಲೋನಿಲಿ ಇರೋದು, ಕಾಲೋನಿ ಜನನೇ ನಾವು.
ಹ್ಮ್
ಅವ್ರು ಏನೇ ಕಷ್ಟ ಅಂದರೂ ಒಂದು ಎಲ್ಪ್ ಮಾಡ್ತಾರೆ. ನಾವು ಬ ಓಂ ಶಕ್ತಿಗೆ ಹೋಗ್ಬೇಕು ಅಂದರೂ ಮಾಡ್ತಾರೆ, ಗೌರಿ ಗಣೇಶ ಹಬ್ಬಕ್ಕೂ ಮಾಡ್ತಾರೆ, ಯುಗಾದಿ ಹಬ್ಬಕ್ಕೂ ನಮಗೆಲ್ಲ ಎಲ್ಪ್ ಮಾಡ್ತಾರೆ.
ಹ್ಮ್
ಪ್ರತಿ ಒಂದು ಅಣ್ಣ ಇಲ್ಲಿರೋದಕ್ಕೆ ನಮಗೆ ಅಣ್ಣ ಇದ್ದಷ್ಟು ಒಳ್ಳೆಯದು. ನಮಗೆ ಅಣ್ಣ ಇರೋದೇ ನಮಗೊಂದು ದೊಡ್ಡ ಭಾಗ್ಯ ಅನ್ಕೋತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಣ್ಣ ತುಂಬ ಯಾವುದೊಂದಕ್ಕೂ ಪ್ರತಿ ಒಂದಕ್ಕೂ ನಮ್ಗೆ ಎಲ್ಪ್ ಮಾಡ್ತಾರೆ. ಅಣ್ಣ ತಂಗಿ ಇಲ್ಲ ಅನ್ನೋ ಅನ್ನೋ ಈ ಕೊರತೆನೇ ಇಲ್ಲ ಇವಾಗ ನಮಗೆ.
ಹ್ಮ್
ಆ ಥರ ಇದ್ದಾರೆ. ಅಣ್ಣ ಒಂಥರ ದೊಡ್ಡ ಕಳಶ ಇದ್ದಂಗೆ ಕಗ್ಗಲಿಪುರಕ್ಕೆ, ಬಂಗಾರದ ಕಳಶದ ಥರ ಇದ್ದಾರೆ ಅವರು.
ಹ್ಮ್ ಹ್ಮ್
ಅಣ್ಣ ತುಂಬ ಒಳ್ಳೆಯವರು.
ಕಗ್ಗಲಿಪುರದ ಕಳಶ ಅಂತ ಹೇಳ್ತಿದ್ರು, ಹಾಗೇನೆ ಕಗ್ಗಲಿಪುರದ ಮನೆ ಮಗ ಅಂತ ಹೇಳ್ತಾರೆ ಪರ್ವೀಜ್ ಅವರಿಗೆ. ಯಾಕೆ ಇಷ್ಟೆಲ್ಲ ಅಂತ ಹೇಳಿ?
ಯಾಕಿಷ್ಟೆಲ್ಲ ಅಂದರೆ ಅವರು ತುಂಬ ವರ್ಷದಿಂದ ನಮ್ಮ ಊರಿಗೆ ಏನೇನು ಬೇಕೋ ಎಲ್ಲ ಸಹಾಯನೂ ಮಾಡ್ಕೊಂಬಂದಿದ್ದಾರೆ.
ಹ್ಮ್
ಒಂದು ರೋಡಿನ ವ್ಯವಸ್ಥೆ ಆಗಲಿ, ನಮ್ಮ ಬೀದಿಗಳಲ್ಲಿ ಮೋರಿ ಮಾಡಿಕೊಟ್ಟಿರೋದಾಗ್ಲಿ, ಬೇರೆ ಎಲ್ಲ ರೀತಿಲೂ ನಮ್ಗೆ ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲಿ ಯಾರೇ ಹೋಗಿ ಏನೇ ಕಷ್ಟ ಅಂದ್ರೂ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಸಹಾಯ ಮಾಡ್ತಾರೆ. ನಿಮ್ ಕಾಲೋನಿಗೆ ಏನೆಲ್ಲ ಮಾಡಿದ್ದಾರೆ?
ನಮ್ಮ ಕಾಲೋನಿಗೆ ಮೋರಿ ಮಾಡಿಕೊಟ್ಟಿದ್ದಾರೆ, ಮತ್ತು ಡ್ರೈನೇಜ್ ಮಾಡಿಕೊಟ್ಟಿದ್ದಾರೆ, ಮತ್ತು ರೋಡಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಎಲ್ಲ ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಓಕೆ.
ಕೊರೋನಾ ಟೈಮಲ್ಲಿ ಎಲ್ಪ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಸರ್.
ಹ್ಮ್
ಅದು ಮನೆ ಹತ್ರ ಬಂದು ಅವ್ರ ಕಷ್ಟ ಸುಖಗಳು ನೋಡಿದ್ದಾರೆ.
ಹ್ಮ್ ಹ್ಮ್
ಯಾರೋ ಸಂಸ್ಕಾರ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಸಂಸ್ಕಾರವಂತರು ಈ ಮಾತಾಡೋ ಮಾತ್ರ ಇನ್ನು ನನ್ನ ಅಕ್ಕ ತಂಗಿದಿರಲ್ಲ ಮಾತಾಡಿದ್ರಲ್ಲ ಸರ್ ಇವಾಗ, ಅದೆಲ್ಲ ಸತ್ಯವಾದ ಮಾತದು.
ಹ್ಮ್ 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 ಓಕೆ ಓಕೆ.
ಯಾರು ಸಂಸ್ಕಾರವಂತರು ಈ ಥರ ಮಾತಾಡಲ್ಲ ಅವರು.
ಹ್ಮ್ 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 ಹ್ಮ್
ಮಾತಾಡ್ಬಿಟ್ಟಿದ್ದಾರೆ, ಮಾತಾಡಲಿ, ದೊಡ್ಡವರಾಗಲಿ ಅವರು. ನಿಜವಾಗ್ಲೂ ಪರ್ವೇಜನವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ಹ್ಮ್ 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 ಸರಿ.
ನಾನು ಆರು ವರ್ಷದಿಂದ ನೋಡ್ತಾ ಇದ್ದೀನಿ, ಬಂದು ನಮ್ಗೆ ಏನೇ ಕಷ್ಟ ಇದ್ದರೂ ಎಲ್ಲ ಮಾಡಿಕೊಟ್ಟಿದ್ದಾರೆ, ಕಾಮಗಾರಿಗಳಿರ್ಬೋದು.
ಕೆ ಎಸ್ ಪರ್ವೇಜ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಮ್ ಓಕೆ.
ಆರನೇ ತಾರೀಕು ಅವ್ರ ಬರ್ಡೇ ಇದೆ. ಅವರು ನಮಗೆ ನಮ್ಮೂರಿಗೆ ಎಲ್ಲ ಪ್ರತಿ ಒಂದು ಹದಿನೈದು ವರ್ಷದಿಂದ ಬಾಗಿನ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಹಿಂಗೆ ಸಮಾಜಮುಖಿ ಸೇವೆ ಬೇಜಾನು ಮಾಡ್ತಾಯಿದ್ದಾರೆ. ಯಾವ್ದಾನ ಒಂದು <coughs> ಮದುವೆ ಕಾರ್ಯ ಆಗ್ಬೋದು, ಫಂಕ್ಷನ್ ಆಗ್ಬೋದು, ಅವ್ರ ಮನೆ ಹತ್ರಕ್ಕೆ ಹೋದರೆ ಯಾರನ್ನೂ ಇಲ್ಲ ಅಂತ ಹೇಳಿ ಕಳ್ಸಲ್ಲ. ಎಲ್ಲಾರ್ಗು ಒಂದು ಸ್ಪಂದಿಸಿ ಅವ್ರಿಗೊಂದು ಬಸ್ ಆಗಲಿ ಇನ್ನೊಂದಾಗಲಿ ಏನಾದರೂ ಒಂದು ಸಹಾಯ ಮಾಡೇ ಮಾಡ್ತಾರೆ. ಮೊನ್ನೆ ಹಂಗೆ ಈ ದೇವಸ್ಥಾನ ಒಂದು ರೆಡಿ ಮಾಡ್ತಾಯಿದ್ದೀವಿ ಊರಲ್ಲಿ. ಆ ಊರವ್ರಿಗೂ ಹೋಗಿ ಕೇಳಿದಾಗ <coughs> ನನ್ನ ಕೈಲಾಗಿ ಇಷ್ಟು ಮಾಡ್ತೀನಿ, ಗ್ರಾನೈಟ್ ಬೇಕಾದ್ರೂ ಹಾಕ್ಸ್ಕೊಡ್ತೀನಿ ಅಂತಲೂ ಹೇಳಿದ್ರು. ಆಮೇಲೆ ಹೀಗೆ ಸ ಒಂದು ರೋಡ್ ಬೇಕಾ ಮಾಡ್ತಾಯಿದ್ದೀವಿ, ಅದಕ್ಕೂ ಸ್ಪಂದಿಸಿ ಆ ರೋಡನ್ನು ನಿಂತು ಅವರೇ ನಿಂತು ಮಾಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಂಗೆ ಹಿಂಗೆ ಹಲವಾರು ಕಾರ್ಯಗಳು ಅವರು ಮುಸ್ಲಿಮ್ಸ್ ಅನ್ನೋ ಭಾವನೆ ಇಲ್ದಿರ ನಮ್ಮ ಹಿಂದೂಗಳಿಗೆ ಅವರು ಅವರು ಒಂದು ಒಬ್ಬ ಹಿಂದೂ ಆಗಿ ನಿಂತ್ಕೊಂಡು ಮಾಡ್ತಾಯಿದ್ದಾರೆ ಕೆಲಸ. ಹಿಂಗೆ ಮೊನ್ನೆ ಪಟ್ರೆ ಪಟಡಿಪಳ್ಳೆ ಪಟಲಮ್ಮನ ದೇವಸ್ಥಾನಕ್ಕೂ ಅಷ್ಟೇ, ಅವರು ಮುಸ್ಲಿಮ್ಸ್ ಆದ್ರೂ ನಮ್ಮ ಹಿಂದೂ ದೇವಸ್ಥಾನಕ್ಕೆ ಬಂದು ಒಂದು ಎಂಟತ್ತು ಲಕ್ಷ ರೂಪಾಯಿ ಒಡವೆ ಎಲ್ಲ ದೇವ್ರಿಗೆ ಕೊಡಿಸಿ ಒಂದು ಪೂಜೆ ಕಾರ್ಯಕ್ರಮ ಎಲ್ಲ ಮಾಡಿದ್ರು. ಹಿಂಗೆ ಅವ್ರ ಸೇವೆ ಬೇ ಹಲವಾರಿದೆ, ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂಥದ್ದು ಅಂಥ ವ್ಯಕ್ತಿಗೆ ಒಂದು ಒಳ್ಳೆಯದೇ ಬಯಸ್ಬೇಕು ನಾವು. ಏನೋ ಯಾರೋ ಹೇಳ್ತಾರೆ ಏನೋ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಅವ್ರು ಒಳ್ಳೆ ವ್ಯಕ್ತಿತ್ವ ಗುರುತಿಸ್ಬೇಕು. ಯಾರು ಕಾಲೆಳೆಯೋ ಕೆಲಸ ಮಾಡಬಾರ್ದು.
ಹಾಸ್ಪಿಟ್ಲಿಗೆ ನೀರು ತುಂಬಿ ಸ್ಪ್ರೆಡ್ ಆಗಿತ್ತು. ಅಂಥ ನೈಟಲ್ಲಿ ತುಂಬ ಗರ್ಭಿಣಿಯರು, ಬಾಣಂತಿಯರು ಎಲ್ಲ ಅಲ್ಲಿ ಅಡ್ಮಿಷನ್ ಆಗಿದ್ದರು. ನೀರು ತುಂಬಿದಾಗ ಅವ್ರ ಕಡೆಯಿಂದ ನೈಟ್ ಒಂದು ಗಂಟೆ ರಾತ್ರಿಗೆ ಡಾಕ್ಟರ್ ರಾಧಾ ಮೇಡಮ್ ಫೋನ್ ಮಾಡಿ ಅವ್ರಿಗೆ ಈ ಥರ ಆಗಿದೆ ಅಂತ ಹೇಳಿದಾಗ ತಕ್ಷಣಕ್ಕೆ ಜೆ ಸಿ ಬಿನ ಕರೆಸಿ ಅಲ್ಲಿ ನೀರು ಒಳಗಡೆ ಬರ್ದಂಗೆ ಮಾಡಿ, ನೀರು ಕಾಲುವೆಯಲ್ಲಿ ಹರಿಯೋ ಥರ ಮಾಡಿ, ಅಲ್ಲಿನ ಪೇಷಂಟ್ನೆಲ್ಲನೂ ಬೋಟ್ ಮುಖಾಂತರ ಶಿಫ್ಟ್ ಮಾಡಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ ತುಂಬಾ ಅನುಕೂಲ ಮಾಡಿದ್ರು. ಮತ್ತು ಹಾಸ್ಪಿಟ್ಲ್ ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ರು.
ನೋಡಿದ್ರಲ್ಲ ವೀಕ್ಷಕರೇ, ಕಗ್ಗಲಿಪುರದ ಕಳಶ ಎನಿಸಿಕೊಂಡಿರುವಂತಹ ಕೆ ಎಸ್ ಪರ್ವೀಜ್ ಅವರ ಸಮಾಜ ಸೇವೆಯನ್ನ. ಇಲ್ಲಿನ ಜನರು ಇವರನ್ನ ಮನೆ ಮಗ ಅಂತ ಕರೀತಾರೆ. ಜನರ ಕಷ್ಟಗಳಿಗೆ ನಿರಂತರ ಹೆಗಲು ಕೊಟ್ಟು ಅವರ ಕಷ್ಟಗಳನ್ನ ಪರಿಹರಿಸುವಂತ ಕೆಲಸವನ್ನ ಕೆ ಎಸ್ ಪರ್ವೀಜ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ಗ್ರಾಮದ ಜನರಲ್ಲಿ ಕೇಳಿದಂತ ಸಂದರ್ಭದಲ್ಲಿ ಅವರ ಬಗ್ಗೆ ವ್ಯಕ್ತವಾದಂತ ಅಭಿಪ್ರಾಯಗಳನ್ನ ನೀವು ಕೂಡ ಗಮನಿಸಿದ್ರಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.